ನಮಸ್ತೆ ಸ್ನೇಹಿತರೆ, ದ್ವಿತೀಯ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಪ್ರಾಚೀನ ಕನ್ನಡದ ಕಾವ್ಯಗಳನ್ನು ನೋಡ್ತಾ ಹೋಗುವಂಥದ್ದು. ಇವತ್ತು ನಾವು ಘಟಕ ಎರಡರಲ್ಲಿ ಸಾಮಾಜಿಕ ವಚನಗಳಲ್ಲಿ ಬರುವಂತಹ ಬಸವಣ್ಣನವರು ಮತ್ತು ಅಕ್ಕಮಹಾದೇವಿಯವರ ಜೀವನದ ಬಗ್ಗೆ ಕೇಳ್ತಾರೆ. ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಬಸವಣ್ಣನವರ ಜೀವನ ಅಥವಾ ಅಕ್ಕಮಹಾದೇವಿಯವರ ಜೀವನದ ಬಗ್ಗೆ ಕೇಳ್ತಾರೆ. ಅದನ್ನು ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳುವ ವಿಷಯಗಳು ಏನಿದೆ ಎಂಬುದು ನಿಮಗೆ ಅರ್ಥ ಆದರೆ ಅದನ್ನೆಲ್ಲವನ್ನು ಕೂಡ ಬರಿತಾ ಹೋಗ್ಬೋದು. ಪುಟ ಸಂಖ್ಯೆ ಐವತ್ತ ಆರರನ್ನು ತೆಗೆಯಿರಿ. ಐವತ್ತ ಆರರಲ್ಲಿ ಸಾಮಾಜಿಕ ವಚನಗಳಿದೆ. ಸಾಮಾಜಿಕ ವಸ್ ವಚನಗಳಲ್ಲಿ ಬಸವಣ್ಣನವರು. ಮೊದಲಿಗೆ ನಾವು ಬಸವಣ್ಣನವರ ಪರಿಚಯವನ್ನು ಮಾಡಿಕೊಳ್ಳುವ. ಹನ್ನೆರಡನೆಯ ಶತಮಾನದಲ್ಲಿ ನಡೆದ ಅತ್ಯಂತ ಪ್ರಮುಖವಾದ ಸಾಮಾಜಿಕ ಮತ್ತು ಧಾರ್ಮಿಕ ಆಂದೋಲನವೊಂದರ ನಾಯಕತ್ವವನ್ನು ವಹಿಸಿದವರು ಬಸವಣ್ಣನವರು. ಸಾಹಿತ್ಯ ಮತ್ತು ಧರ್ಮ ಎರಡೂ ವಿಷಯಗಳಲ್ಲೂ ತನ್ನದೇ ಆದ ವಿಶಿಷ್ಟ ಪ್ರಭಾವವನ್ನು ಬೀರಿದವರು ಬಸವಣ್ಣನವರು. ಬಸವಣ್ಣನವರು ಜನ್ಮ ಪಡೆದುಕೊಂಡಂಥದ್ದು ಸಾವಿರದ ನೂರ ಮೂವತ್ತ ಒಂದರಲ್ಲಿ ಬಿಜಾಪುರ ಜಿಲ್ಲೆಯ ಬಾಗೇವಾಡದಲ್ಲಿ. ಎಲ್ಲಿ ಬಸವಣ್ಣನವರ ಜನ್ಮವಾಯಿತು? ಬಿಜಾಪುರ ಜಿಲ್ಲೆಯ ಬಾಗೇವಾಡಿಯಲ್ಲಿ. ಹನ್ನೆರಡನೆಯ ಶತಮಾನದಲ್ಲಿ ಸಾಮಾಜಿಕ ಧಾರ್ಮಿಕ ಆಂದೋಲನದಲ್ಲಿ ನಾಯಕತ್ವವನ್ನು ಮಾಡಿದಂಥವರು. ತಂದೆ ಮಾದರಸ, ತಾಯಿ ಮದಲಾಂಬಿಕೆ. ಅಗ್ರಹಾರದ ವಾತಾವರಣದಲ್ಲಿ ಬೆಳೆದ ಬಸವಣ್ಣ ಎಳೆಯದಲ್ಲಿಯೇ ವೈದಿಕ ಆಚರಣೆಗಳನ್ನು ಪ್ರಶ್ನಿಸಿ ಪ್ರಶ್ನಿಸಿದ್ದಾರೆ. ಬಸವಣ್ಣನವರ ಸಾಮಾಜಿಕ ವಚನದ ಬಗ್ಗೆ ತಿ ಹೇಳ್ತಾ ಪ್ರಶ್ನೆ ಬಂದಾಗ ಬಸವಣ್ಣನವರ ಜೀವನದ ಬಗ್ಗೆ ತಿಳಿಸಿ ಅಂತ ಹೇಳಿದಾಗ ನಾವು ಆರಂಭದಿಂದಲೇ ಈ ವಿಷಯವನ್ನು ಬರೀಬೇಕು. ಹನ್ನೆರಡನೆಯ ಶತಮಾನದಿಂದ ಅಂತವೇ ಆರಂಭ ಮಾಡಬೇಕು. ಹನ್ನೆರಡನೆಯ ಶತಮಾನದಲ್ಲಿ ಪ್ರಮುಖ ಸಾಮಾಜಿಕ ಧಾರ್ಮಿಕ ಆಂದೋಲನದ ನಾಯಕತ್ವವನ್ನು ವಹಿಸಿದವರು ಬಸವಣ್ಣನವರು. ಸಾವಿರದ ನೂರ ಮೂವತ್ತು ಸಾವಿರದ ನೂರ ಮೂವತ್ತ ಒಂದರಲ್ಲಿ ಬಿಜಾಪುರ ಜಿಲ್ಲೆಯ ಬಾಗೇವಾಡಿಯಲ್ಲಿ ಜನಿಸಿದರು. ತಂದೆ ಮಾದರಸ, ತಾಯಿ ಮದಲಾಂಬಿಕೆ. ಅಗ್ರಹಾರದ ವಾತಾವರಣದಲ್ಲಿ ಬೆಳೆದಂತಹ ಬಸವಣ್ಣನವರು ಚಿಕ್ಕ ವಯಸ್ಸಿನಲ್ಲಿಯೇ ತಮ್ಮ ವೈದಿಕ ಆಚರಣೆಗಳ ಬಗ್ಗೆ ಪ್ರಶ್ನೆ ಮಾಡಿದರು. ಅಕ್ಕ ನಾಗಮ್ಮನೊಂದಿಗೆ ಸಂಗಮ ಕ್ಷೇತ್ರಕ್ಕೆ ಬಂದರು. ಅಲ್ಲಿ ಈಶಾನ್ಯ ಗುರುಗಳಿಂದ ದೀಕ್ಷೆಯನ್ನು ಪಡೆದರು. ಸಂಗಮೇಶ್ವರನ ಅನುಗ್ರಹದಿಂದ ವಿದ್ಯಾಪ್ರಾವೀಣ್ಯರಾದರು. ಕೂಡಲ ಸಂಗಮ ಕ್ಷೇತ್ರದಿಂದ ಹೊರಬಂದ ಬಸವಣ್ಣನವರು ಬಿಜ್ಜಳನ ರಾಜಧಾನಿ ಮಂಗಳವಾಡಕ್ಕೆ ಬಂದರು. ಅಲ್ಲಿ ಕಲಚುರಿಯ ಬಿಜ್ಜಳ ದಾಂಡಾಧೀಶನಲ್ಲಿ ಕರಣಿಕನಾಗಿ ಗಣಾಧಿಕಾರಿಯಾಗಿ ಕಾರ್ಯ ಕೂಡ ನಿರ್ವಹಿಸಿದರು.
ತಮ್ಮ ಕಾರ್ಯವೈಖರಿಯಿಂದ ಬಿಜ್ಜಳನ ಆಸ್ಥಾನದಲ್ಲಿ ಕಲ್ಯಾಣದಲ್ಲಿ ಮಹಾಭಂಡಾರಿಯಾದರು. ಬಸವಣ್ಣ ದಕ್ಷನಾದ ಭಂಡಾರಿ ಮಾತ್ರವಾಗಿರಲಿಲ್ಲ, ತಮ್ಮ ಆಧ್ಯಾತ್ಮಿಕ ಸಾಧನೆಯಿಂದ ಭಕ್ತಿ ಭಂಡಾರಿಯಾದರು. ಗಂಗಾಂಬಿಕೆ, ನೀಲಾಂಬಿಕೆ ಪತ್ನಿಯರೊಂದಿಗೆ ಕಾಯಕ ದಾಸೋಹದ ವ್ಯವಸ್ಥೆಯಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡರು. ಬಸವಣ್ಣನವರು ಮಹಾಮನೆ ಅನುಭವ ಮಂಟಪದಂತಹ ವೈಶಿಷ್ಟ್ಯಪೂರ್ಣ ಕೇಂದ್ರಗಳ ಸ್ಥಾಪನೆ, ವಚನ ಸಾಹಿತ್ಯಕ್ಕೆ ಬಹುದೊಡ್ಡ ಕೊಡುಗೆಯನ್ನು ನೀಡಿದರು. ಅನುಭವ ಮಂಟಪ ಎನ್ನುವಂತಹ ಒಂದು ಕೇಂದ್ರವನ್ನು ಸ್ಥಾಪನೆ ಮಾಡಿದರು. ಅಷ್ಟೇ ಅಲ್ಲದೆ ಬಸವಣ್ಣನವರು ಅಂತ ಹೇಳಿದಾಗ ಕಾಯಕವೇ ಕೈಲಾಸ ಎನ್ನುವಂತಹ ಮಾತು ನೆನ ನೆನಪಿಗೆ ಬರುವಂಥದ್ದು. ಅವರು ಹೇಳಿದ್ದು, ನಾವು ದುಡಿಯುವಂಥದ್ದೇ ನಿಜವಾದ ಕೈಲಾಸ. ಕೈಲಾಸ ಅಂದರೆ ಶಿವನ ಆಲಯ ಕೈಲಾಸ. ನಾವು ನಿಜವಾಗಿ ಪ್ರಾಮಾಣಿಕತೆಯಿಂದ ಪ್ರಾಮಾಣಿಕತೆಯಿಂದ ದುಡಿಬೇಕು. ಆ ಪ್ರಾಮಾಣಿಕತೆಯಿಂದ ದುಡಿದಾಗ ಖಂಡಿತವೂ ನಮಗೆ ಶಿವನು ಒಲಿತಾನೆ. ಆ ಶಿವ ನಮಗೆ ಒಲಿಬೇಕಾದರೆ ನಾವೇನು ಮಾಡಬೇಕು ಅಂದರೆ ಉತ್ತಮವಾದ ಕೆಲಸಗಳನ್ನು ಮಾಡಬೇಕು. ನಾವು ಮಾಡುವಂತಹ ಕೆಲಸಗಳಲ್ಲಿ ಶ್ರದ್ಧೆ, ಪ್ರಾಮಾಣಿಕತೆ ಇದ್ದಾಗ ನಮಗೆ ಆ ದೇವರು ಶಿವ ಒಲಿತಾನೆ ಎನ್ನುವಂಥದ್ದನ್ನು ಸಾರಿದ್ದಾರೆ. ಅವರ ಅಂಕಿತದಿಂದ ಅಂಕಿತನಾಮ ಕೂಡಲ ಸಂಗಮ ಅಂಕಿತದಿಂದ ತಮ್ಮ ವಚನಗಳನ್ನು ರಚಿಸಿದ ಬಸವಣ್ಣನವರು ಲಿಂಗದಿಂದ ಜಂಗಮಕ್ಕೆ ತಮ್ಮನ್ನು ತಾವೇ ವಿಸ್ತರಿಸಿಕೊಂಡರು. ದಯವೇ ಧರ್ಮದ ಮೂಲ, ಸತ್ಯದ ನುಡಿಯುವುದೇ ಸ್ವರ್ಗ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎನ್ನುವಂಥ ಮೌಲ್ಯ ಆದರ್ಶಗಳನ್ನು ಎತ್ತಿ ಹಿಡಿದರು. ಸ್ನೇಹಿತರೆ, ಬಸವಣ್ಣನ ಪರಿಚಯವನ್ನು ಮಾಡ್ತಾ ಮಾಡ್ತಾ ಈ ಎಲ್ಲ ವಿಚಾರಗಳನ್ನು ಬರಿಬೇಕು. ಈ ವಿಷಯಗಳನ್ನು ಪಾಯಿಂಟಲ್ಲಿ ನೆನ್ಪಿಟ್ಕೊಳ್ಳಿ. ಇದು ಬಸವಣ್ಣನವರ ಮೌಲ್ಯ ಆದರ್ಶಗಳು. ಯಾವೆಲ್ಲ ಮೌಲ್ಯ ಆದರ್ಶಗಳನ್ನು ಅವರು ಎತ್ತಿ ಹಿಡಿದ್ದಾರೆ? ದಯವೇ ಧರ್ಮದ ಮೂಲ, ಸತ್ಯ ನುಡಿಯುವುದೇ ಸ್ವರ್ಗ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಒಟ್ಟು ಈ ನಾಲ್ಕು ಪಾಯಿಂಟ್ಸನ್ನು ಸರಿಯಾಗಿ ನೆನಪಲ್ಲಿಟ್ಕೊಳ್ಳಿ. ಅದನ್ನು ನಾವು ಅದರಲ್ಲಿ ಬರೀಲೇಬೇಕಾಗ್ತದೆ. ಅವರ ಮೌಲ್ಯ ಆದರ್ಶಗಳು. ಅವರ ಮೊದಲಿಗೆ ಅವರು ಯಾವ ನಾಯಕತ್ವವನ್ನು ಹೊಂದಿದ್ದಾರೆ ಎಂಬುದನ್ನು ಬರೀರಿ. ಅದಾದ ನಂತರ ಅವರ ತಂದೆ ತಾಯಿ, ಹುಟ್ಟಿರುವಂತಹ ಜಾಗ, ಅವರು ಎಲ್ಲಿ ಕೆಲಸವನ್ನು ಮಾಡ್ತಾಯಿದ್ರು, ಏನು ಕೆಲಸವನ್ನು ಮಾಡ್ತಾಯಿದ್ರು ಎನ್ನುವಂಥದ್ದನ್ನು ಕರಣಿಕನಾಗಿ ಗಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿರುವಂಥದ್ದು. ಅದ ನಂತರದಲ್ಲಿ ಅವರಿಗೆ ಕೂಡಲ ಸಂಗಮ ಎನ್ನುವ ಅಂಕಿತ ನಾಮವನ್ನು ಬಂದಿರುವಂಥದ್ದು. ಅದಾದ ನಂತರ ಅವರು ಮೌಲ್ಯ ಆದರ್ಶಗಳನ್ನು ಎತ್ತಿ ಹಿಡಿಯುತ್ತಿರುವಂಥದ್ದು. ದಯವೇ ಧರ್ಮದ ಮೂಲ, ಸತ್ಯವ ನುಡಿಯುವುದು ಸ್ವರ್ಗ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎನ್ನುವಂತಹ ಮೌಲ್ಯವನ್ನು ಎತ್ತಿ ಹಿಡಿದರು.
ಲಿಂಗವಿಲ್ಲದ ಶಬ್ದ ಸೂತಕ ಕೇಳಲಾಗದು ಎನ್ನುವಂತಹ ಮಾತುಗಳಿಂದ ವ್ಯಕ್ತಿ ಶೋಧ, ಸಮಾಜ ಶೋಧ, ಮೌಲ್ಯಾದರ್ಶ ಶೋಧ, ಸೌಂದರ್ಯ ಶೋಧ ಎನ್ನುವ ಸಮಾಜ ವಿಮರ್ಶೆಯನ್ನು, ಸ್ವವಿಮರ್ಶೆಯನ್ನು ಮಾಡಿದರು. ಕಾಯಕ ದಾಸೋಹ ತತ್ವದ ಕಲ್ಯಾಣ ರಾಜ್ಯವನ್ನು ಜಗತ್ತಿಗೆ ನೀಡಿ ಒಬ್ಬ ಸಮಾಜ ಆಧ್ಯಾತ್ಮ ವಿಜ್ಞಾನಿಯಾಗಿ, ಸಂತನಾಗಿ, ಕವಿಯಾಗಿ ಬಸವಣ್ಣ ಸ ಜನಮಾನಸದಲ್ಲಿ ನೆಲೆ ನಿಂತಿದ್ದಾರೆ. ಬಸವಣ್ಣನವರ ಸಾಮಾಜಿಕ ವಚನಗಳ ಬಗ್ಗೆ ಹೇಳುವಾಗ ಅವರು ಈ ಎಲ್ಲ ವಿಚಾರಗಳನ್ನು ಬಗ್ಗೆ ಹೇಳ್ತಾರೆ. ಕಾಯಕವೇ ಕೈಲಾಸ, ದಯವೇ ಧರ್ಮದ ಮೂಲ, ಸತ್ಯ ನುಡಿಯುವುದೇ ಸ್ವರ್ಗ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಸೌಂದರ್ಯ ಶೋಧ, ಮೌಲ್ಯಾದರ್ಶ ಶೋಧ, ಸಮಾಜ ಶೋಧ, ವ್ಯಕ್ತಿ ಶೋಧ ಇವನ್ನೆಲ್ಲವನ್ನು ಅವರು ಮಾಡಿದ್ದಾರೆ ಎನ್ನುವಂಥದ್ದನ್ನು ಬರೀಬೇಕು. ಇವಿಷ್ಟನ್ನು ಸರಿಯಾಗಿ ಕಲಿತುಕೊಂಡ್ರೆ ಬಸವಣ್ಣನವರ ಪರಿಚಯ ಆಯಿತು. ಇದಾದ ನಂತರ ನಾವು ನೋಡಬೇಕಾದಂಥದ್ದು ಅಕ್ಕಮಹಾದೇವಿ. ಅಕ್ಕ ಮಹಾದೇವಿಯವರ ಪರಿಚಯ. ಅದರ ನಡುವಿನಲ್ಲಿ ಈ ಅರ್ಥಗಳಿದೆ, ಅದನ್ನು ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ಅದನ್ನು ಓದ್ಕೊಳ್ಳಿ ಸ್ನೇಹಿತರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಅರ್ಥಗಳಿದೆ. ಹುಸಿ ಸುಳ್ಳು, ಹೆಳವ ಅಂದರೆ ಕಾಲಿಲ್ಲದವನು, ರಜ ಅಂದರೆ ಕಸ, ಹದುಳ ಅಂದರೆ ಕ್ಷೇಮ. ನೋಡಿ, ಈ ಹದುಳ, ರಜ, ಹೆಳವ ಎನ್ನುವಂಥದ್ದು ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ರಿಪೀಟಾಗಿ ಕೇಳಿರುವಂತಹ ಅರ್ಥಗಳು. ಅವುಗಳನ್ನು ಸರಿಯಾಗಿ ತಿಳ್ಕೊಳ್ಳಿ. ಹದುಳ, ಕ್ಷೇಮ ಚೆನ್ನಾಗಿರುವುದು, ಹೆಳವ ಕಾಲಿಲ್ಲದವನು, ರಸ, ರಜ, ಕಸ, ಹುಸಿ, ಸುಳ್ಳು. ಇದನ್ನು ಉಳಿದಿರುವಂಥದ್ದನ್ನೆಲ್ಲವನ್ನು ಒಂದೆರಡು ಬಾರಿ ಓದ್ಕೊಳ್ಳಿ. ಗುರುತು ಹಾಕ್ಕೊಂಡಿರುವಂಥದ್ದನ್ನು ಸರಿಯಾಗಿ ಬಾಯ್ಪಾಠ ಮಾಡಿ ಕಲಿಯಿರಿ. ಈಗ ನಾವು ಅಕ್ಕಮಹಾದೇವಿಯ ಪರಿಚಯವನ್ನು ಮಾಡಿಕೊಳ್ಳುವ. ಅಕ್ಕಮಹಾದೇವಿ ಅಕ್ಕಮಹಾದೇವಿ ವಚನಗಾರರಲ್ಲಿ, ಸ್ತ್ರೀಯರಲ್ಲಿ ಅಥವಾ ಶಿವಶರಣೆಯಲ್ಲಿ ಮೊದಲು ನೆನಪಾಗುವಂತಹ ಹೆಸರು ಅಕ್ಕಮಹಾದೇವಿ. ಪ್ರತಿಯೊಬ್ಬರೂ ಕೇಳಿದಿರ ಅಕ್ಕಮಹಾದೇವಿ ಶಿವಶರಣೆ. ಬಸವಣ್ಣ ಪ್ರಭುದೇವರ ಸಮಕಾಲೀನವಳು. ಈಕೆಯ ಜನ್ಮಸ್ಥಳ ಉಡುತಡಿ. ಅಕ್ಕಮಹಾದೇವಿಯವರ ಜನ್ಮಸ್ಥಳ ಉಡುತಡಿ. ಆಕೆಯ ತಮ್ಮ ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ. ಶಿವಾಚಾರದ ಕುಟುಂಬದಲ್ಲೇ ಜನಿಸಿದ ಈಕೆ ಶಿವಭಕ್ತೆ. ಮಹಾದೇವಿಯ ರೂಪವನ್ನು ಕಂಡು ಆಕರ್ಷಿತನಾದ ರಾಜ ಕೌಶಿಕ ಆಕೆಯನ್ನು ವಿವಾಹ ಆಗ್ತಾನೆ. ಅಕ್ಕ ಮಹಾದೇವಿ ತುಂಬ ಸುಂದರವಾಗಿದ್ಲು. ಅವಳ ಒಂದು ರೂಪಕ್ಕೆ ಮಾರು ಹೋಗಿ ರಾಜ ಕೌಶಿಕ ಅಕ್ಕ ಮಹಾದೇವಿಯನ್ನು ವಿವಾಹ ಆಗ್ತಾಳೆ. ತಂದೆ ನಿರ್ಮಲಾ ಶೆಟ್ಟಿ, ತಾಯಿ ಸುಮತಿ, ಜನ್ಮಸ್ಥಳ ಉಡುತಡಿ. ಶಿವ ಆಚರಣೆಯ ಕುಟುಂಬದಲ್ಲೇ ಜನಿಸಿದ್ರಿಂದ ಅವಳು ಶಿವಭಕ್ತೆ ಕೂಡ ಆಗಿರ್ತಾಳೆ.
ಅವಳು ಶಿವಭಕ್ತಿಯಾಗಿರ್ತಾಳೆ. ಶಿವನನ್ನೇ ಪತ್ನಿಯಾಗಿ ಭಾವಿಸಿ ಅಕ್ಕ ವೈವಾಹಿಕ ಬಂಧವನ್ನು ಕಡಿದುಕೊಂಡು ಕೇಶಾಂಬರಿಯಾಗಿ ಅರಮನೆಯಿಂದ ಹೋಗ್ತಾಳೆ. ನೀವು ಕೆಲವೊಂದು ಚಿತ್ರಗಳಲ್ಲಿ ನೋಡಿರ್ಬೋದು, ಅಕ್ಕ ಮಹಾದೇವಿ ಅಂತ ಹೇಳಿದ ತಕ್ಷಣ ಸಂಪೂರ್ಣ ಶರೀರಕ್ಕೆ ಕೂದಲು ಮುಚ್ಚಿಕೊಂಡಿರುವಂತಹ ಒಂದು ಚಿತ್ರವನ್ನು ನೋಡಿರ್ಬೋದು. ಇಲ್ಲಿ ಅಕ್ಕ ಮಹಾದೇವಿಯು ಉಡುತಡಿ ಎನ್ನುವಲ್ಲಿ ಜನಿಸಿ ಇವಳು ಶಿವಶರಣೆ. ಶಿವನನ್ನು ಜಪ ಮಾಡುವ, ಶಿವಪೂಜೆಯನ್ನು ಮಾಡುವ ಕುಟುಂಬದಲ್ಲೇ ಜನಿಸಿದ್ರಿಂದ ಅವಳು ಶಿವಭಕ್ತೆಯಾಗಿರ್ತಾಳೆ. ಅವಳು ಸಂಪೂರ್ಣವಾಗಿ ಶಿವನೇ ತನ್ನ ಗಂಡ, ಶಿವನೇ ನನ್ನ ಪತಿ ಎನ್ನುವಂಥದ್ದನ್ನು ಮನಸ್ಸಿನಲ್ಲಿ ಹಾಕಿರುವುದರಿಂದ ಸಂಪೂರ್ಣ ಶಿವನನ್ನೇ ಧ್ಯಾನ ಮಾಡ್ತಾ ಇರ್ತಾಳೆ. ಕೌಶಿಕ ರಾಜ ಅವಳನ್ನು ವಿವಾಹ ಆದರೂ ಕೂಡ ತನ್ನ ಪತ್ನಿಯ ಪತಿಯನ್ನು ಬಿಟ್ಟು ಆ ಮನೆ ಅರಮನೆಯಿಂದಲೇ ಬಿಟ್ಟು ಹೋಗ್ತಾಳೆ. ಸ್ತ್ರೀಯೊಬ್ಬಳು ಇಂತಹ ನಿರ್ಧಾರಕ್ಕೆ ಬರುವುದು ಆ ಕಾಲಲ್ಲಿ ತುಂಬಾ ಒಂದು ಅಪರೂಪದ ಘಟನೆ. ಎಲ್ಲರ ಬಾಯಲ್ಲೂ ಕೂಡ ಅದುವೇ, ಪ್ರತಿಯೊಬ್ಬರು ಅದನ್ನೇ ಹೇಳ್ತಾ ಇದ್ದರು. ಅಕ್ಕ ಮಹಾದೇವಿಯು ಈ ರೀತಿ ಮಾಡಿದಾಳೆ, ಈ ರೀತಿ ಬಿಟ್ಟು ಹೋಗಿದ್ದಾಳೆ, ಶ್ವೇತಾಂಬರಿಯಾಗಿ ಹೋಗಿದ್ದಾಳೆ ಎನ್ನುವಂತಹ ಮಾತು ಎಲ್ಲ ಕಡೆ ಹರಿತಿತ್ತು. ಅಕ್ಕ ಮಹಾದೇವಿಯು ಸಂಪೂರ್ಣವಾಗಿ ಶಿವನ ಭಕ್ತಿಯಾದ್ದರಿಂದ ಶರಣಸತಿ, ಲಿಂಗಸತಿ ಎನ್ನುವ ಭಾವಗಳು ಆಕೆಯ ವಚನದಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಅವಳು ಆದ್ ಆಧ್ಯಾತ್ಮಿಕ ವಿಚಾರದ ಎಡೆಗೆ ಅವಳು ಹೋಗುವಂಥದ್ದನ್ನು ಕಾಣ್ಬೋದು. ಅವಳು ರಾಜವೈಭವ, ಸಂಪತ್ತು, ರೂಪ, ಯೌವನ ಎಲ್ಲವನ್ನು ಕೂಡ ತ್ಯಜಿಸಿ ಆ ಆಧ್ಯಾತ್ಮಿಕ ಮಾರ್ಗವನ್ನು ಕಂಡುಕೊಂಡಂತಹ ಶಿವಶರಣೆ. ಚೆನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡ, ಚೆನ್ನ ಮಲ್ಲಿಕಾರ್ಜುನನೇ ನನ್ನ ಪತಿ ಎಂದ ಹೇಳಿ ಹೇಳಿಕೊಂಡು ಆ ಆಧ್ಯಾತ್ಮಿಕ ಮಾರ್ಗದಲ್ಲಿ ಹೋದವಳು. ಶಿವನೇ ಅನೇಕ ಪರೀಕ್ಷೆಗಳು ಗುರಿ ಮಾಡಿದರೂ ಕೂಡ ಪ್ರತಿಯೊಬ್ಬರಿಗೂ ಅವಳು ಹೇಳುವುದು, ಅಕ್ಕ ಮಹಾದೇವಿ ಹೇಳುವಂತಹ ಮಾತು ಅಂದರೆ, ಶಿವನನ್ನು ಪೂಜಿಸಿ, ಶಿವನನ್ನು ನೀವು ಪೂಜಿಸಿದಾಗ ನಿಮ್ಮನ್ನು ಆ ಶಿವ ಅನೇಕ ಪರೀಕ್ಷೆಗಳಿಗೆ ಗುರಿ ಮಾಡ್ತಾನೆ, ಬೇರೆ ಬೇರೆ ರೀತಿಯ ನೋವುಗಳನ್ನು ಕೊಡ್ತಾನೆ. ಆ ನೋವುಗಳು, ಕಷ್ಟಗಳು ಎಲ್ಲ ಕೂಡ ಶಿವನು ಮಾಡುವಂತಹ ಪರೀಕ್ಷೆ. ಯಾರು ಶಿವಭಕ್ತರಾಗಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಶಿವ ಪರೀಕ್ಷೆಯನ್ನು ಮಾಡಲು ನಾನಾ ರೀತಿಯ ಪರೀಕ್ಷೆಗಳನ್ನು ಕೊಡ್ತಾರೆ. ಅದನ್ನೆಲ್ಲವನ್ನು ಕೂಡ ನಾವು ನಿಭಾಯಿಸಿಕೊಂಡು ಹೋದರೆ ಖಂಡಿತವಾಗಿಯೂ ಕೂಡ ನಾವು ಗುರಿ ಮುಟ್ತೇವೆ, ಆ ದೇವರನ್ನು ಸೇರ್ತೇವೆ ಎನ್ನುವಂತಹ ಒಂದು ಭಾವನೆಯನ್ನು ಅವನು ಅಕ್ಕ ಮಹಾದೇವಿ ತಿಳಿಸ್ತಾಳೆ. ಅಕ್ಕ ಮಹಾದೇವಿ ಹೇಳ್ತಾಳೆ, ಪ್ರಕೃತಿಯಲ್ಲಿರುವ ಪ್ರಾಣಿ ಪಕ್ಷಿ ಎಲ್ಲ ಕೂಡ ಭಗವಂತನ ಸೃಷ್ಟಿಯಾದ್ರಿಂದ ಎಲ್ಲ ಕೂಡ ಭಗವಂತನು ಹೇಳಿದ ರೀತಿಯಲ್ಲಿ ಆಗುವುದು, ಶಿವ ಹೇಳಿದಂತೆ ಆಗುವುದರಿಂದ ಶಿವನನ್ನೇ ಅವಳು ಪೂಜೆ ಮಾಡಬೇಕು, ಅದರಿಂದಾಗಿ ನಮಗೆ ಶಾಂತಿ ಸಿಗುವಂಥದ್ದು ಅಂತ ಹೇಳ್ತಾಳೆ. ಅಕ್ಕ ಮಹಾದೇವಿ ಶಿವನನ್ನೇ ಆತ್ಮ ಸಂಗಾತಿಯನ್ನಾಗಿ ಮಾಡಿಕೊಂಡು ಎಂಥ ಕಠೋರ ಕಷ್ಟಗಳನ್ನಾದರೂ ಸಹಿಸಿ ಶಾಂತಿಯನ್ನು ಪರಿಹರಿಸಬಲ್ಲಳು. ಹರನೇ ತನ್ನ ಗಂಡನಾಗಬೇಕೆಂದಿದ್ದ ಆಕೆ ಶಾಶ್ವತ ದಾಂಪತ್ಯವನ್ನು ಕಂಡುಕೊಂಡಿದ್ದವಳು. ಬರಿಯ ಪೂಜೆಯಿಂದ ಯಾವ ಪ್ರಯೋಜನವೂ ಇಲ್ಲ, ಭಾವಶುದ್ಧ ಇರಬೇಕು ಅಂತ ಅವಳು ಹೇಳ್ತಾಳೆ. ಪೂಜೆ ಪುನಸ್ಕಾರವನ್ನು ಮಾಡಿದರೆ ಪ್ರಯೋಜನ ಇಲ್ಲ, ಶಿವನನ್ನು ಆರಾಧನೆ ಮಾಡಬೇಕು, ನಿಮ್ಮ ಹೃದಯದಲ್ಲಿ ಇಟ್ಟು ಪೂಜಿಸಬೇಕು ಅಂತ ಅವಳು ತಿಳಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಕಠಿಣ ಪದಗಳ ಅರ್ಥ. ತಿಲ ಅಂದರೆ ಎಳ್ಳು, ತಿಲ ಅಂದರೆ ಎಳ್ಳು, ನಿಧಾನ ನಿಧಿ, ಚಂದನ ಗಂಧ, ತೆರಣಿಯ ಹುಳು ರೇಷ್ಮೆ ಹುಳು, ತೈಲ ಎಣ್ಣೆ, ತಡಿ ಅಂದರೆ ದಡ. ತೃಷೆ ಬಾಯಾರಿಕೆ ಒಂದು ಅರ್ಥದಲ್ಲಿ ಬಂದಿದೆ ಪ್ರಶ್ನೆ ಪತ್ರಿಕೆಯಲ್ಲಿ. ತೃಷೆ ಬಾಯಾರಿಕೆ, ಮಜ್ಜನ ಸ್ನಾನ, ಕಂಪು ಸುವಾಸನೆ, ಸುವರ್ಣ ಚಿನ್ನ, ಹರ ಸ್ವರ, ಗೌಹರ ಗುಹೆ, ನೂಲು ದಾರ, ಪಾಕಗೂಳು ಬೆಂದ ಪಕ್ವವಾದ ಆಹಾರ ಪದಾರ್ಥ. ಇದರಲ್ಲಿರುವಂತಹ ಸಂದರ್ಭ ಸ್ವಾರಸ್ಯವನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಇದು ಸಾಮಾಜಿಕ ವಚನಗಳಲ್ಲಿ ಬಸವಣ್ಣನವರು ಮತ್ತು ಅಕ್ಕಮಹಾದೇವಿಯವರ ಜೀವನದ ಬಗ್ಗೆ ಐದು ಅಂಕಕ್ಕೆ ಕೇಳ್ತಾರೆ. ಆವಾಗ ನೀವು ಒಂದರಿಂದ ಒಂದೂವರೆ ಪುಟದಷ್ಟು ಬರಿಬೇಕಾಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.